ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗಾಗಿ ರಾಜ್ಯ ಸರ್ಕಾರ ಜನಗಣತಿ ಸಮೀಕ್ಷೆದಾರರು ಮನೆಗೆ ಬಂದಾಗ ಕ್ರಮ ಸಂಖ್ಯೆ ಅರವತ್ತೊಂದು ಮಾದಿಗ ಎಂದೇ ಬರೆಸಬೇಕೆಂದು ಜಿಲ್ಲಾ ಮಾದಿಗ ಸಮಾಜದ ಮುಖಂಡರಾದ ರಾಜು ವಾಡೇಕರ್ ಮನವಿ ಮಾಡಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿಗಾಗಿ ಮೂವತ್ತು ವರ್ಷಗಳಿಂದ ಮಾದಿಗ ಸಮಾಜ ಸಂಘಟನೆ ಮತ್ತು ಸಮುದಾಯ ನಿರಂತರವಾಗಿ ವಿವಿಧ ರೀತಿಯ ಹೋರಾಟಗಳನ್ನು ಮಾಡಲಾಗಿದ್ದು, ಈಗ ಅವಕಾಶ ಲಭಿಸಿದ್ದು ಮಾದಿಗ ಸಮುದಾಯದ ಎಲ್ಲರೂ ಜಾತಿ ಗಣತಿಯ ಅರವತ್ತೊಂದನೇ ಕ್ರಮ ಸಂಖ್ಯೆಯನ್ನು ಮಾದಿಗ ಎಂದೇ ನಮೂದಿಸಬೇಕೆಂದು ಒತ್ತಾಯಿಸಿದರು. ಈ ನಿಟ್ಟಿನಲ್ಲಿ ಸಮಾಜದಿಂದ ಮನೆ ಮನೆಗೆ ಕರಪತ್ರದ ಮೂಲಕ ಜಾಗೃತಿ ಮೂಡಿಸಲಾಗಿದ್ದು, ಗ್ರಾಮೀಣ ಪ್ರದೇಶದಲ್ಲಿರುವ ಮಾದಿಗ ಸಮಾಜದವರು ಗಣತಿಯ ಸಂದರ್ಭದಲ್ಲಿ ಅಧಿಕಾರಿಗಳೊಂದಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಸಮಾಜದ ಮುಖಂಡರು ಸೇರಿ ನಮ್ಮ ಸಮಾಜದ ಮುಖಂಡರು ಸೇರಿ ಇವತ್ತು ಸಭೆ ಮಾಡಬೇಕು. ಯಾಕೆ ಮಾಡ್ಬೇಕಂದ್ರೆ ನಮ್ಮ ಒಳ ಮೀಸಲಾತಿ ಈಗ ಪ ಸಮೀಕ್ಷೆ ನಡೆದಿದೆ. ಅದರಲ್ಲಿ ನಮ್ಮ ಜನರಿಗೆ ಮ ಭಾಳಷ್ಟು ಸ್ವಲ್ಪ ಪ್ರಾಬ್ಲಮ್ಮೂ ಆಗ್ತಾಯಿದೆ. ಒಂದು ಮನೆಗೆ ಬಂದಾಗ ಅವರು ಎಲ್ಲ ಏನೇನು ಕೇಳ್ತಾರೆ, ಆಧಾರ್ ಕಾರ್ಡು ಇವೆಲ್ಲ ಕೇಳೋದ್ರಲ್ಲಿದ್ದ ಒಂದು ತಾಸು, ಒಂದು ಮನೆಗೆ ಒಂದು ತಾಸು ಹೋಗ್ತದೆ. ಇದೇ ನಿನ್ನೆನೇ ನಮ್ಮ ಮನೆಗೆ ಬಂದಿದ್ದರು, ಒಂದು ಗಂಟೆ ಮೇಲೆ ಆಗಿದೆ. ಸರ್ವರ್ ಡೌನ್ ಇದೆ, ಅದು ಡೌನ್ ಇದೆ ಅಂತೇಳಿ. ಈ ಥರ ಆದರೆ ಕಮ್ಮ ಸಮ ಸಮಯ ಕಮ್ಮ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಈ ಸಮಯ ಸಾಲಲ್ಲ. ಯಾಕಂದರೆ ನಮ್ಮ ಇಡೀ ನಮ್ಮ ಬಡಾವಣೆಯಲ್ಲಿ, ತಾರ್ಪಲ್ ಬಡಾವಣೆಯಲ್ಲಿ ಹತ್ತು ಸಾವಿರ ಜನರು ವಾಸವಾಗಿರ್ತಾರೆ. ಅವ್ರಿಗೆ ಎಷ್ಟು ತಾಸಾಗುತ್ತೆ ಇದೆ, ಒಂದು ಅಂದಾಜು ಒಂದು ಹಾಫ್ ಆ್ಯನ್ ಅವರ್ ತೊಗೊಂಡ್ರು ಎಷ್ಟಾಗ್ತದೆ. ಅದರಲ್ಲಿ ಸರ್ವರ್ ಡೌನ್ ಅಂದ್ರೆ ಎಷ್ಟಾಗ್ತದೆ. ಅದಕ್ಕೋಸ್ಕರ ದಯಮಾಡಿ ಸರ್ಕಾರಕ್ಕೆ ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ, ನಾನು ನನ್ನ ಕಡೆಯಿಂದ ರಿಕ್ವೆಸ್ಟ್, ಸ್ವಲ್ಪ ದಿನ ಹೆಚ್ಚಿಗೆ ಕೊಡಬೇಕು. ಹಾಗೂ ಮತ್ತು ಅಲ್ಲಿ ಮಾಡ್ತಕ್ಕಂಥವ್ರು ಟೀಚರ್ಸ್ ಬರ್ತಾಯಿದ್ದಾರೆ, ಅವ್ರಿಗೆ ಇನ್ನೂ ಅನುಭವ ಕರೆಕ್ಟಾಗಿ ಕೊಟ್ಟಿಲ್ಲ. ಟ್ರೈನಿಂಗ್ ಏನು ಕೊಡ್ತಾಯಿದ್ದಾರೆ ಕೊಟ್ಟಿದ್ದಾರೆ ಅದು ಕರೆಕ್ಟಾಗಿ ಆಗಿಲ್ಲ. ಅವರೇ ನಮ್ಗೆ ಕೇಳ್ತಾರೆ, ಸರ್ ಇದು ಹೆಂಗೆ ಮಾಡ್ಬೇಕು ಅಂತೇಳಿ ಮೊಬೈಲ್ ನಮಗೆ ತೋರಿಸ್ತಾ ಇದ್ದಾರೆ ನಿನ್ನೆ. ದಯಮಾಡಿ ಅದೊಂದು ತಾವು ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ನಮ್ಮ ಜನರಿಗೆ ಅನುಕೂಲ ಆಗುವಾಗೆ ಮಾಡಬೇಕು. ಅದೇ ರೀತಿ ಭಾಳಷ್ಟು ದಿನ ಮೂವತ್ತು ವರ್ಷಗಳ ವರ್ಷದಿಂದ ನಮ್ಮ ಹೋರಾಟ ಇದೆ. ಈ ಹೋರಾಟಕ್ಕೆ ಒಂದು ಅಂತಿಮ ಅಧ್ಯಾಯ ಬಂದಿದೆ. ಈ ಅಂತಿಮ ಅಧ್ಯಾಯಕ್ಕೆ ನಾವೆಲ್ಲರೂ ಪರಿಶ್ರಮ, ಎಲ್ಲ ನಮ್ಮ ನಾಯಕರು ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ಗ್ರಾಮೀಣ ಮಟ್ಟದಲ್ಲಿ ಎಲ್ಲ ನಮ್ಮ ಯುವಕರು, ಮಾದಿಗ ಸಮಾಜದ ಯುವಕರು, ಹಿರಿಯರು, ರಿಟೈರ್ಡ್ ಆಗಿದಂಥ ನಮ್ಮ ಹಿರಿಯ ನಾಯಕರು ಇದ್ದಾರೆ. ಅವರೆಲ್ಲರೂ ಕೂಡಿ ಇಂಥ ಕೆಲಸ ಮಾಡಬೇಕು ಈ ಈ ಸಮಯದಲ್ಲಿ ಅಂತ ಹೇಳ್ತಾ, ಹಾಗೂ ನಮ್ಮ ಸಮಾಜಕ್ಕೆ ಮಾದಿಗ ಅರವತ್ತೊಂದು ಕಲಂನಲ್ಲಿ ಮಾದಿಗ ಅಂತಲೇ ನೋಂದಾಯಿಸಬೇಕಂತೇಳಿ ನಮ್ಮ ಸಮಾಜಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ. ದಯಮಾಡಿ ಎಲ್ಲರೂ ಈ ಮತ್ತು ಏಳನೇ ತಾರೀಕಿಂದ ಹದಿನೇಳನೇ ತಾರೀಕಿಂದ ಬೂತ್ ಮಟ್ಟದಲ್ಲಿ ಕೂಡ್ತಾರೆ ಸಮೀಕ್ಷೆದವರು. ಆ ಬೂತ್ ಮಟ್ಟಕ್ಕೂ ನಾವು ಕರೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ನಾವು ಯುವಕರೆಲ್ಲ ಸೇರಿ ಯಾರು ಮಟ್ಟ ಈಗ ನಮ್ಮ ಸ್ಲಮ್ನಾಗ ಎಲ್ಲ ಕೆಲಸ ಮಾಡೋರು ಇರ್ತಾರಲ್ಲ, ಯಾಕಪ್ಪ ಯಾರೋ ಬರ್ತಾರೆ ಏನೋ ಹೋಗ್ತಾರಂತ ಈ ನಿರ್ಲಕ್ಷ್ಯ ನಮ್ಮಲ್ಲಿ ಭಾಳ ಇದೆ. ಅದಕ್ಕೋಸ್ಕರ ನಾವೇ ಯುವಕರು ಸೇರಿ ಅವ್ರಿಗೆ ತಿಳಿಸಿ ಅವರಿಗೆ ಕರ್ಕೊಂಡೋಗಿ ಅಲ್ಲಿ ನೋಂದಾಯಿಸಬೇಕು. ಮಾದಿಗ ಅರವತ್ತು ನಂಬರ್ ಸಂಖ್ಯೆ ಅಂತೇಳಿ, ಸೀರಿಯಲ್ ನಂಬರ್ ಸಂಖ್ಯೆ ಅರವತ್ತೊಂದು ಅಂತೇಳಿ ನೋಂದಣಿಸ್ಬೇಕಂತೇಳಿ ನಮ್ಮ ಮಾದಿಗ ಸಮಾಜದಲ್ಲಿ ನನ್ನ ರಾಜು ವಾಡೇಕರ್ ಮಾಡುವ ರಿಕ್ವೆಸ್ಟ್ ಅಂತೇಳೋದು. ಧನ್ಯವಾದಗಳು. ಈಗ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.